ನಮಸ್ಕಾರ ಕ್ರಿಕೆಟ್ ಅಭಿಮಾನಿಗಳೇ, ಇಂದು ನಾವು ಎರಡು ಸಾವಿರದ ಇಪ್ಪತ್ತೈದರ ಐಪಿಎಲ್ ಕ್ವಾಲಿಫೈಯರ್ ಒಂದು ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ನಡುವಿನ ರೋಚಕ ಪಂದ್ಯವನ್ನು ವಿಮರ್ಶೆ ಮಾಡಲಿದ್ದೇವೆ. ಟಾಸ್ ಮತ್ತು ಪಂಜಾಬ್ ಬ್ಯಾಟಿಂಗ್. RCB ನಾಯಕ ರಜತ್ ಪಾಟೀದಾರ್ ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡಿದರು. ಪಂಜಾಬ್ ಕಿಂಗ್ಸ್ ಆರಂಭಿಕ ಬ್ಯಾಟ್ಸ್ಮನ್ಗಳು ಶೀಘ್ರದಲ್ಲೇ ಔಟಾಗಿ ತಂಡವು ಕೇವಲ ನೂರ ಒಂದು ರನ್ಗಳಿಗೆ ಆಲ್ಔಟ್ ಆಯಿತು. RCB ಬೌಲರ್ಗಳಲ್ಲಿ ಸುಯಾಶ್ ಶರ್ಮಾ ಮೂರು ವಿಕೆಟ್ಗಳನ್ನು ಪಡೆದು ಉತ್ತಮ ಪ್ರದರ್ಶನ ನೀಡಿದರು. RCB ಬ್ಯಾಟಿಂಗ್. RCB ತಂಡವು ಗುರಿ ಬೆನ್ನುಹತ್ತುವಲ್ಲಿ ಉತ್ತಮ ಆರಂಭವನ್ನು ನೀಡಿತು. ಫಿಲ್ ಸಾಲ್ಟ್ ಅವರು ಕೇವಲ ಇಪ್ಪತ್ತೇಳು ಎಸೆತಗಳಲ್ಲಿ ಐವತ್ತಾರು ರನ್ಗಳ ಅಜೇಯ ಆಟವಾಡಿ ತಂಡವನ್ನು ಹತ್ತು ಓವರ್ಗಳಲ್ಲಿ ಗೆಲುವಿನ ಗರಿಗೆ ತಲುಪಿಸಿದರು. ಪಂದ್ಯದ ಪ್ರಮುಖ ಕ್ಷಣಗಳು: ಸುಯಾಶ್ ಶರ್ಮಾ ಅವರ ಬೌಲಿಂಗ್ ಸ್ಪೆಲ್, ಫಿಲ್ ಸಾಲ್ಟ್ ಅವರ ವೇಗದ ಅರ್ಧಶತಕ, ಪಂಜಾಬ್ ತಂಡದ ಆರಂಭಿಕ ವಿಕೆಟ್ಗಳ ಪತನ. ಪಂದ್ಯಶ್ರೇಷ್ಠ. ಈ ಪಂದ್ಯದಲ್ಲಿ ಸುಯಾಶ್ ಶರ್ಮಾ ಅವರು ಮೂರು ವಿಕೆಟ್ಗಳನ್ನು ಪಡೆದು ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾದರು. ಪಾಯಿಂಟ್ ಟೇಬಲ್ ಪರಿಣಾಮ ಮತ್ತು ಮುಂದಿನ ಹಂತ. RCB ತಂಡವು ಈ ಜಯದೊಂದಿಗೆ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ಗೆ ಪ್ರವೇಶಿಸಿದೆ. ಪಂಜಾಬ್ ಕಿಂಗ್ಸ್ ಇನ್ನೂ ಒಂದು ಅವಕಾಶವನ್ನು ಹೊಂದಿದೆ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.